Hello, welcome back to my channel. ಇವತ್ತು ಸ್ಪೆಷಲ್ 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 ಏನು ಅಂದರೆ ನಮ್ಮಮ್ಮ ಬರ್ತಾ ಇದ್ದಾರೆ, ಅದೇ ಸ್ಪೆಷಲ್ಲು. ಎಷ್ಟು ತಿಂಗಳುಗಳಾಗಿತ್ತು ಗೊತ್ತಾ ನಾನು ಊರಿಗೆ ಹೋಗಿ. ಯುಗಾದಿ ಆದಮೇಲೆ ನಾನು ಊರಿಗೆ ಹೋಗಿದ್ದು, ಅದಾದಮೇಲೆ ಮತ್ತೆ ಊರಿಗೆ ಹೋಗೋಕ್ಕಾಗಲಿಲ್ಲ. ಮೈಸೂರಲ್ಲಿದ್ದಾಗ every second Saturday fourth Saturday ನಮಗೆ ಬ್ಯಾಂಕ್ ಹಾಲಿಡೇಸ್ ಇರೋದು. ಒಂದು ಸ್ಯಾಟರ್ಡೇ ನಮ್ಮ ಹಸ್ಬೆಂಡ್ ಊರಿಗೆ ಬರ್ತಿದ್ದೋ, ಇನ್ನೊಂದು ಸ್ಯಾಟರ್ಡೇ ನಮ್ಮ ಅಮ್ಮನೂರಿಗೆ ಹೋಗ್ತಾಯಿದ್ದೆ. ಎವ್ರಿ ವೀಕೆಂಡು ನಾವು ಅಲ್ಲಿರ್ತಾನೆ ಇರಲಿಲ್ಲ. Third Saturday fourth Saturday sorry first Saturday third Saturday ರಜಾ ಇರ್ತಿರ್ಲಿಲ್ಲ. ಸ್ಯಾಟರ್ಡೇ ವರ್ಕಿಂಗ್ ಇರೋದು, ಸಂಡೇ ಇರೋದ್ರಿಂದ ಅಲ್ಲೇ ಇರ್ತಾಯಿದ್ವಿ ಮೈಸೂರಲ್ಲೇ. ಬಟ್ ಎವ್ರಿ ಸೆಕೆಂಡು ಫೋರ್ತ್ ಅಂತೂ ಇಲ್ಲ ಇಲ್ಲಿಗೆ ಬರ್ತಾಯಿದ್ವಿ. ಜಾಸ್ತಿ ನಮ್ಮ ತವ್ರ ಮನೆಗೆ ಹೋಗಿದ್ದೆ ಹೆಚ್ಚು. ಗಂಡನ ಮನೆಗೆ ಬಂದಮೇಲಂತೂ ಹೋಗಲೇ ಇಲ್ಲ ನಾನು. ನನ್ನ ಹಸ್ಬೆಂಡೇ ಹೇಳ್ತಾ ಇರ್ತಾರೆ, ಯಾಕೆ ನೀನು ಹೋಗೋದನ್ನೇ ಕಡಿಮೆ ಮಾಡಿಬಿಟ್ಟೆ ಅಂತಂತ. ಯಾಕೆ ಅಂದರೆ ನನಗೆ ನಮ್ಮ ಅಮ್ಮನ ಮನೆಗಿಂತ ಜಾಸ್ತಿ ಕಂಫರ್ಟಬಲ್ ನನಗೆ ನನ್ನ ಗಂಡನ ಮನೆಯೇ. ಸೊ ಹಂಗಾಗಿ ನಾನು ಇಲ್ಲೇ ಇರ್ತೀನಿ. ನಿಮಗೂ ಯಾವ ಮನೆ ಕಂಫರ್ಟಬಲ್ಲು? ನಿಮ್ಮ ತವ್ರ ಮನೆ ಕಂಫರ್ಟಬಲ್ಲಾ? ಆಲ್ಮೋಸ್ಟ್ ಹೆಣ್ಮಕ್ಳಿಗೆಲ್ಲ ತವ್ರ ಮನೆಯೇ ಕಂಫರ್ಟಬಲ್ ಇರುತ್ತೆ. ಬಟ್ ನನಗೆ ಮಾತ್ರ ನನ್ನ ಗಂಡನ ಮನೆಯೇ ಕಂಫರ್ಟಬಲ್ಲು. ನಮ್ಮ ಅತ್ತೆ ನಮ್ಮ ಅಮ್ಮನ ಥರನೇ ಇರ್ತಾರೆ. ಸೊ ನಾನು ಇಲ್ಲೇ ಜಾಸ್ತಿ ಇರೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಒಂದು ಏನು ಅಂದರೆ ನಮ್ಮೂರು ತುಂಬ ದೂರ. ಮೈಸೂರಿಂದ ನಮ್ಮ ಹಸ್ಬೆಂಡ್ ಊರಿಗೆ ರಾಮನಾಥಪುರಕ್ಕೇ ತೊಂಬತ್ತು ಕಿಲೋಮೀಟ್ರ್ ಗುರು. ಓ ಎಷ್ಟು ದೂರಕ್ಕೆ ಬಂದ್ಬಿಟ್ಟಿದ್ದೀನಿ ಅಂತ ಅನ್ಸುತ್ತೆ ಒಂದೊಂದು ಸತ. ಬೈಕ್ ಜರ್ನಿ ಆದರೆ ಬೇಗ ಬೇಗ ಹೋಗ್ಬಿಡ್ಬೋದು. ಬಸ್ ಜರ್ನಿ ನೆ ಇಲ್ಲಿಂದ ಮೈಸೂರಿಗೆ ತೊಂಬತ್ತು ಕಿಲೋಮೀಟ್ರ್ ಆಗುತ್ತಾ, ಮೈಸೂರಿಂದ ಬನ್ನೂರಿಗೆ ನಮ್ಮೂರಿಗೆ ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲಿಂದ ಮೈಸೂರಿಗೆ ಒಂದು ಬಸ್ಸು, ಮೈಸೂರಿಂದ ಬನ್ನೂರಿಗೆ ಒಂದು ಬಸ್ಸು, ಬನ್ನೂರಿಂದ ನಮ್ಮ ಯಾಚನಹಳ್ಳಿಗೆ ಇನ್ನೊಂದು ಬಸ್ ಹತ್ತಿ ಹೋಗ್ಬೇಕಾಗುತ್ತೆ. ಆಲ್ಮೋಸ್ಟ್ ಬಸ್ಸು ಅಂದರೆ ಐದು ಅವರ್ ಜರ್ನಿ ಆಗುತ್ತೆ. ಅಷ್ಟು ದೂರ. ಒಂದು ನಾವೇನಾದರೂ ಒಂದು ಹತ್ತು ಗಂಟೆಗೆ ಹೊರಟಿದ್ರೆ ದಿನಪೂರ್ತಿ ಜರ್ನಿಲೇ ಆಗೋಗ್ಬಿಟ್ಟಿರುತ್ತೆ. ಅದಕ್ಕೆ ನಾನು ಆಲ್ಮೋಸ್ಟು ಹೋಗೋದನ್ನೇ ಕಡಿಮೆ ಮಾಡಿಬಿಟ್ಟಿದ್ದೀನಿ. ನಮ್ಮ ಅಮ್ಮ ಮಾತ್ರ ಪಾಪ ಅವಾಗವಾಗ ಬರ್ತಾನೆ ಇರ್ತದೆ. ಮಗಳು ಮೊಮ್ಮಗನ ಮೇಲೆ ಪ್ರೀತಿ ಅಲ್ವಾ ಸ್ವಲ್ಪ. ಎಷ್ಟೇ ಕಷ್ಟ ಇದ್ದರೂ ಅಲ್ಲೂ ಅವ್ರು ಕುರಿ ಮೇಯಿಸ್ಬೇಕು, ಕೆಲ್ಸಕ್ಕೆ ಹೋಗಬೇಕು. ಆದರೂ ನಮ್ಮ ಭಾವಂಗೆ ಅಥವಾ ಅಣ್ಣಂಗೆ ನಮ್ಮ ಅತ್ತಿಗೆಗೆ ಯಾರಿಗಾದರೂ ಹೇಳ್ಬಿಟ್ಟು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬರುತ್ತೆ. ಫುಲ್ ಅಂದರೆ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀನಿ. ನಮ್ಮ ಅಮ್ಮನ ಜೊತೆಗೆ ನನ್ನ ಸಿಸ್ಟರ್ ಬೇಬೀಸ್ ಕೂಡ ಇಬ್ಬರು ಬರ್ತಾ ಇದ್ದಾರೆ. ಸೊ ಇವತ್ತು ನಮ್ಮದು ಮಾರ್ನಿಂಗ್ ತಿಂಡಿ ಬ್ರೇಕ್ಫಾಸ್ಟ್ ಆಗೋಗಿದೆ ಆಲ್ರೆಡಿ. ದೋಸೆ ಮಾಡಿ ಚಟ್ನಿ ಮಾಡಿ ತಿಂದಾಯಿತು. ನಮ್ಮ ತೇಜುನು ಮಲಗಿಬಿಟ್ಟಿದ್ದಾನೆ. ಮನೆ ಕೆಲಸನೂ ಮುಗಿಸಾಯಿತು. ಮಧ್ಯಾಹ್ನಕ್ಕೆ ಸ್ಪೆಷಲ್ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಮುರಳಿ ಅವ್ರದ್ದು ಯೂಟ್ಯೂಬಲ್ಲಿ ಫೇಮಸ್ ಇದ್ದಾರಲ್ಲ, ಅವರು ದೊನ್ನೆ ಬಿರಿಯಾನಿ ರೆಸಿಪಿ ಸಖತ್ತಾಗಿ ಮಾಡಿದ್ದಾರೆ. ಅದನ್ನೇ ನೋಡಿಕೊಂಡು ನಾನು ಆಲ್ರೆಡಿ ಒಂದೆರಡು ಸತ ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ಇವತ್ತು ಅದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಮಾಡ್ತೀನಿ. ದೊನ್ನೆ ಬಿರಿಯಾನಿ ಚಿಕನ್ ಸಾಂಬಾರು ಮಾಡ್ತೀನಿ. ಚಿಕನ್ ಚಾಪ್ಸ್ ಮಾಡಲ್ಲ, ಮೂರು ಮಾಡೋಕ್ಕೂ ಕಷ್ಟ ಆಗಿಬಿಡುತ್ತೆ, ಗಡಿಬಿಡಿ ಆಗಿಬಿಡುತ್ತೆ ಒಬ್ಬಳೆ. ಸೊ ಅದಕ್ಕೆ ಬೇಡ ಅಂತ ಬಿರಿಯಾನಿ ಮಾಡಿ ಚಿಕನ್ ಸಾಂಬಾರು ಮಾಡ್ತೀನಿ. ಬಿರಿಯಾನಿ ಹಾಗೆ ತಿನ್ಬೋದು, ಸಾಂಬಾರಾದರೆ ನೈಟಿಗೆ ಮುದ್ದೆ ಮತ್ತು ರೈಸ್ ಮಾಡ್ಕೋಬೋದಲ್ವ. ಸೊ ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಮಾಡ್ತೀನಿ ಬನ್ನಿ. ಇಲ್ಲಿ ನಾನು ಒಂದು ಕೆ ಜಿಗೆ ಚಿಕನ್ ಆಗುವಷ್ಟು ಮಾಡ್ತಾಯಿದ್ದೀನಿ. ಸೊ ಮೂರು ದಪ್ಪ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಟೀ ಸ್ಪೂನು ಮೆಣಸು, ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ.
ಇವಾಗ ನಾನು ಏನು ತೊಗೊಂಡಿದ್ದೆ, ಈರುಳ್ಳಿ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಮೆಣಸು ಎಲ್ಲನೂ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಯಾವುದೇ ಅಡುಗೆ ಆಗಲಿ ಮಸಾಲೆನ ಈ ಥರ ಹುರಿದು ಮಾಡಿದ್ರೆ ಚೆನ್ನಾಗಿರುತ್ತೆ. ಅದರಲ್ಲೂ ದೊನ್ನೆ ಬಿರಿಯಾನಿ ಅಂತೂ ಈ ಥರ ಹುರಿದೇ ಮಾಡಬೇಕು, ಸಖತ್ತಾಗಿರುತ್ತೆ. ಎಣ್ಣೆಲಿ ಫ್ರೈ ಮಾಡ್ಕೊಂಡಿರೋದನ್ನ ಆರಕ್ಕೆ ಬಿಟ್ಟಿದ್ದೀನಿ. ಆರಾದಮೇಲೆ ರುಬ್ಕೋಬೇಕು ಇದನ್ನು. ಎಲ್ಲನೂ ಫೈನ್ ಪೇಸ್ಟ್ ಮಾಡ್ಕೊಬಂದಿದ್ದೀನಿ. ಸ್ಮೆಲ್ಲೇ ಸಖತ್ತಾಗಿದೆ, ಘಮ ಅಂತ ಇದೆ. ಬಿರಿಯಾನಿಗೆ ಸೊಪ್ಪು ಬಿರಿಯಾನಿಗೆ ಸೊಪ್ಪು ಇದ್ರೇ ಮಜಾ. ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಒಂದಿಡಿ ಕೊತ್ತಂಬರಿ ಸೊಪ್ಪು, ಒಂದಿಡಿ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಪುದೀನ ಕಡಿಮೆ ಹಾಕ್ಕೊಂಡ್ರೇ ಸರಿ, ಎರಡೂ ಕಹಿ ಬಂದ್ಬಿಡುತ್ತಿಲ್ಲ ಅಂದರೆ. ಇದನ್ನು ತೊಳೆದು ಎಣ್ಣೆಲಿ ಫ್ರೈ ಮಾಡಿಕೊಂಡು ರುಬ್ಕೊಂಬರ್ತೀನಿ. ಸೊಪ್ಪು ಘಮ ಅಂತ ಇದೆ. ಫುಲ್ ಪೇಸ್ಟ್ ಮಾಡ್ಕೊಬಂದಿದ್ದೀನಿ, ಗ್ರೀನ್ ಗ್ರೀನ್ ಕಾಣಿಸ್ತಾ ಇದೆ. ಮೊಟ್ಟೆ ಕೋಳಿ ಸಾರು, ಸಾರಿಗೆ ಮೊಟ್ಟೆ ಕೋಳಿ ಆಲ್ರೆಡಿ ಹ್ಞೂ ಒಂದು ಮೊಟ್ಟೆನೂ ಬಂದ್ಬಿಟ್ಟಿದೆ. ಆಲ್ರೆಡಿ ಒಗ್ಗರಣೆಗೆ ಇಟ್ಟಿದ್ದೀನಿ, ಸಾಂಬಾರಿಗೆ ಬೇಯ್ತಾ ಇದೆ. ಈಗ ಬಿರಿಯಾನಿ ಸ್ಟಾರ್ಟ್ ಮಾಡ್ತೀನಿ. ಪಾತ್ರೆ ದೊಡ್ಡದು ಇಟ್ಕೊಬಿಟ್ಟಿದ್ದೀನಿ ಬಿರಿಯಾನಿಗೆ. ಎಣ್ಣೆ ಹಾಕಿದ್ದೀನಿ, ಚಕ್ಕೆ, ಲವಂಗ ಮತ್ತು ಮೊಗ್ಗು, ಕಲ್ಲು ಹೂವು ಎಲ್ಲನ ಹಾಕಿ ಹುರಿತಾ ಇದ್ದೀನಿ. ಕಲ್ಲು ಹೂವು ಇಲ್ಲ ಅಂದರೆ ದೊನ್ನೆ ಬಿರಿಯಾನಿಗೆ ಮಜಾನೇ ಇಲ್ಲ. ಕಸ್ತೂರಿ ಮೇಥಿ ಹಾಕಿದ್ದೀನಿ, ಸಿಡಿತಾ ಇದೆ, ಒಳ್ಳೆ ಘಮ ಬರ್ತಾ ಇದೆ. ಇವಾಗ ಇದಕ್ಕೆ ಈರುಳ್ಳಿ ಹಾಕಿ ಫ್ರೈ ಮಾಡಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಘಮ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಿದ್ದಾಗಿದೆ. ಆ್ಯಕ್ಚುಲಿ ಚಿಕನ್ನ ಮ್ಯಾರಿನೇಟ್ ಮಾಡ್ಕೋಬೇಕಿತ್ತು, ಬಟ್ ನನಗೆ ಚಿಕನ್ ಸಿಕ್ಕಿದ್ದು ಲೇಟ್ ಆಗಿರೋದ್ರಿಂದ ಬರೀ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ ಹಾಕಿ ಆದಮೇಲೆ ಏನು ಈರುಳ್ಳಿನ ಹುರಿದು ರುಬ್ಕೊಂಡಿದ್ವೋ ಆ ಮಸಾಲೆ ಹಾಕಿದ್ದೀನಿ. ಇದು ಚೆನ್ನಾಗಿ ಚಿಕನ್ ಜೊತೆಗೆ ಮಸಾಲೆ ಹಿಡಿಬೇಕು, ಅಲ್ಲಿ ತನಕ ಇದನ್ನು ಬೇಯಿಸ್ಕೊಳ್ಳೋಣ. ಈರುಳ್ಳಿ ರುಬ್ಬಿರೋ ಖಾರ ಹಾಕಿದ್ಮೇಲೆ ಐದು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಕ್ಕೆ ಬಿಟ್ಟಿದ್ದೆ. ಬೆಂದಾಗಿದೆ, ಹೊಗೆ ಬರ್ತಾ ಇದೆ. ಈಗ ಸೊಪ್ಪು ಏನು ರುಬ್ಕೊಂಡಿದ್ವಿ ಅದನ್ನು ಹಾಕೋಣ. ಗ್ರೀನ್ ಸೊಪ್ಪು ರುಬ್ಬಿ ಹಾಕಿ ಆದಮೇಲೆ ಕಾಣಿಸ್ತಾನೇ ಇಲ್ಲ ಆ ಹೊಗೆಗೆ, ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊಪ್ಪೆಲ್ಲ ಹಾಕಿ ಫ್ರೈ ಮಾಡಿ ಆದಮೇಲೆ ಏನು ಗ್ರೀನ್ ಗ್ರೀನ್ ಕಾಣಿಸ್ತಾ ಇದೆ ನೋಡಿ. ಕೊನೆಗೆ ಅಕ್ಕಿಗೆ ಎಷ್ಟು ಬೇಕು, ಒಂದು ಕೆ ಜಿ ಅಕ್ಕಿ ಅಷ್ಟು ಹಾಕ್ತಾ ಇರೋದು ನಾನು. ಒಂದು ಕೆ ಜಿ ಎಲ್ಲ ನಾಲ್ಕು ಪಾವು ಒಂದು ಸೇರು, ಅದಕ್ಕೆ ಎಷ್ಟು ಬೇಕೋ ನೀರು ಹಾಕಿ ಇಟ್ಟಿದ್ದೀನಿ. ಈಗ ಉಪ್ಪು ನೋಡಿಕೊಂಡು ಅಕ್ಕಿ ಹಾಕಿ ಮುಚ್ಚಿಬಿಟ್ಟು ಕೊನೆಯಲ್ಲಿ ತೋರಿಸ್ತೇನೆ. ಯಾವಾಗ ಬರ್ತಾರೋ ಅಂತ ಕಾಯ್ತಾ ಇದ್ದೆ, ಫೈನಲಾಗಿ ಬಂದರು. ನಮ್ಮ ಊರಿಗೆ ಬಸ್ಸು ಬರುತ್ತೆ, ಬಟ್ ಅದು ಲೇಟಾಗಿ ಬರುತ್ತೆ ಅಂತ ಆಟೋದಲ್ಲಾದರೆ ಬೇಗ ಬರ್ಬೋದು. ಇವನ ಹೆಸರು ಋತಿಕ್ ಅಂತ, ಇವನೇ ಮೊದಲನೇ ಅವನು ನನ್ನ ಸಿಸ್ಟರ್ ಬೇಬೀಸಲ್ಲಿ. ಇವನ ಹೆಸರು ಚಿಕ್ಕವನು ಉದಯ್ ಅಂತ. ಇವನು ಅವನಿಗಿಂತ ಒಂದು ವರ್ಷ ಚಿಕ್ಕವನಷ್ಟೆ. ಕೊನೆಗೂ ನಮ್ಮೂರಿಗೆ ಬಂದರು.
ಈಗ ಎದ್ದ ಇಲ್ಲಿ ಕೂತಿದ್ದ ನಾವು.
ಯಾಕ್ಲಂಗ್ ನೋಡಿ ನೀನು?
ಹೂವ ಕಣವ.
ಗ್ಯಾಸ್ ನಿಸ್ಕಲಿ ಅಂತ.
ನೋಡಲ್ಲಿ ಯಾರು ಬಂದವ್ರೆ, ಅವನು ಯಾರು ನೋಡು.
ಏನ್ ಏನೂ ಇಲ್ಲ, ಕರುಗಳಿಗೆ ಕಡ ಕಟ್ಟಕಬೋದು.
ಚಿಕ್ಕದ ನಾವು
ಇಲ್ಲೂ ಹಸಗಳೇನಾರು ಜಾಸ್ತಿ ಆದರೆ ಕಟ್ಟಾಕೊಳ್ಳೋಕೆ.
ಲೋನ್ ಕೊಡ್ತಾರೆ ನಿಮ್ಗೆ ಹತ್ತು ಲಕ್ಷವ.
ಹ್ಞೂ, ಕೋಣೆ ಕೊಡ್ತಾರೆ. ಹಾಂ, ಹಿಂದೆಗಡೆ ಕೊಟ್ಟಿಗೆಗೆ ಆಲ್ರೆಡಿ ತೊಗೊಂಡಿದ್ದೀವಿ.
ಅದಕ್ಕೆಲ್ಲ ಹಸಿನ ಲೋನ್ ಅಂತ ಕೊಡ್ತಾರೆ.
ಬೇಡ ನಮ್ಗೆ ಯಾಕೆ ಲೋನು,
ಹ್ಞೂ.
ಅದ ಹಸಿಂದನು ಕೊಟ್ಟರೆ ಹಾಲಿಂದನು ಹಿಡ್ಕೊಡ್ತಾರೆ.
ದೊಡ್ಡ ಅಲ್ಲೂ ಕಟ್ಟಪ್ಪದ.
ವರ್ಷಕ್ಕೆ ಇಷ್ಟು ಕಂತು ಅದು.
ಯಾವಾಗ ಇವಾಗ ನಂಗೆ ಕೊಡ್ತಾ ಇಲ್ವಾ ನೀಲ? ಅದೇ ಇಲ್ಲ.
ನಮ್ಗೆ ಯಾಕೆ ಲೋನ್ ಈಗ ತಗೊಂಡ್ರೆ.
ನಾ ಹೇಳಿದ್ದು ತಕೊಂಡ್ರೆ
ಹ್ಞೂ.
ಹಾಂ,
ಅಂತ.
ನಾನೇನು ಹಸ ತಕೋಗಿದ್ ಮಾ ನಾನು ಸಾಲ ತೀರ್ಸೋಕೆ ತಗೋತಾ ಇರೋದು.
ತಿಂಡಿಗಳು ಇಲ್ಲಿ ಇಟ್ಕೊಂಡದೆ, ಮಳೆಗೆ ಅಂತ ಹುಲ್ಲು ಹಾಕೊಂಡದಿಲ್ಲಿ ಸೌದೆ ಎಲ್ಲನೂ.
ಹ್ಞೂ, ಸರಿ ಸರಿ. ಸರಿ ಕಣ್, ಸುಮ್ಮನಿರ್ಲಿಲ್ಲ. ಮನೆ ಒಂಚೂರು ಗಲೀಜು ಆಗೋದಿಲ್ಲ, ಗಲೀಜೇ ಆಗೋದಿಲ್ಲ.
ಅದೆಷ್ಟಾಯ್ತೋ, ಎರಡಾಯ್ತೋ ಎರಡರ
ಇದು ರೆಡಿಮೇಡ್ ಕಂಬನಾ?
ಎರಡು ರೂಪಾಯಿ ಜಾಸ್ತಿನೇ ಅದು.
ಮೇಲಾಯ್ತೋ. ಹಾಂ, ರೆಡಿಮೇಡ್ ಕಂಬ.
ಅವರೇ ಮಾಡಿರೋದು, ತಂದು ಇರೋದು. ಸರಿ ಸರಿ ಕಣ್, ಸುಮ್ಮನೆ. ನಾನಿವಾಗ ಸೆಕೆಂಡ್ ಹ್ಯಾಂಡ್ ಹಾಕ್ತೀನಿ. ಹ್ಞೂ
ಮೈಸೂರು ಬಿಟ್ಬಿಟ್ಟು ಬಂದ್ಬಿಟ್ಟು ಹೆಂಗೋ ಏನೋ ಅಂತ ಇದ್ದೆ, ಸರಿಯಾಗದ ಈಗ?
ಹ್ಞೂ ಹ್ಞೂ, ಸರಿಯಾಗದಕ್ಕಂತ ಸುಮ್ಮನೆ. ಬಾಕ್ಲು ಅಲ್ಲಿಗೆ ಬೇಡವಾ?
ಹಾಂ, ಹಾಕ್ಸ್ತೀವಿ.
ಯಾರು ಹಾಕಿಸ್ತೀವಿ
ಸುತ್ತ ಏನು ಹಾಕ್ಸ್ತೀವಿ ಹೇಳು?
ಹ್ಞೂ.
ಜಾಲರಿ ಕಬ್ಬಿಣದ್ದು.
ಅಯ್ಯೇ, ಸಾಕು ಇಷ್ಟೇ.
ಹ್ಞೂ, ಸೇಫ್ಟಿ ಇಲ್ಲ ಆದ್ರೂ.
ಯಾಕೆ ಏನೂ ಆಗುಲ್ಲ ಕಣ್ ಬಿಡವ.
ಇದು ಒಂದು.
ಈಗ ಟೆಂಪ್ರವರಿಗೆ ಇರಲಿ ಅಂತ ಮೆಸ್ ಹಾಕಿರೋದು ಅಷ್ಟೇ ಹಂಗೆ ಸುತ್ತ.
ಹ್ಞೂ ಹ್ಞೂ
ಹ್ಞೂ,
ಆದರೆ ಎಪ್ಪತ್ತೈದು ಸಾವಿರ ಕಿತ್ಕೊಬಿಟ್ರಲ್ಲ.
ಏನು ಮಾಡೋದು
ಹ್ಞೂ.
ಈಗ? ಎಂಟು ಲೀಟ್ರ್ ಆಯ್ತಾ ಅದೇ ಅದರಿಂದ.
ಚೆನ್ನಾಗಿ ಮೇಯುಮ ಅನ್ನೋದಿಲ್ಲ, ನಮ್ಮ ದನ ಹಾಕ್ತೇಟ್ಗೆ ಬಣಚ್ಕೊತವೆ.
ಇದು ಮೇಯೋದಿಲ್ಲ ಅಷ್ಟೊಂದು.
ಹ್ಞೂ.
ದೊಡ್ಡಮ್ಮ, ಚಿಕ್ಕರ ಕಡಿ ಅಂಕರಿತ್ತ ಗೊತ್ತಾ?
ಅವ ಇದು ಮೇದದ.
ಅದು ಮೇಯೋದಿಲ್ಲ ಸಣ್ಣದೀಗ.
ಇದು ಇಲ್ಲ, ಇದು ಮೇಯ್ತಾ ಇಲ್ಲ ಇದು.
ಇದಕ್ಕೆ ಅದಕ್ಕೇನು ಅದಕ್ಕೇನು ಮಾಡ್ರಿ ಗೊತ್ತೇನಿಲ್ಲ.
ಕುಣಿತ.
ಹಾಂ, ಹಾಲು ಕುಡಿತದೆ ಸಾಕು ಸುಮ್ಮನೆ ರವೆ. ಈಗ ಸದ್ಯಕ್ಕೆ ಮೂರು ತಿಂಗಳದು ಹಾಲು ಕುಡ್ದು
ಹ್ಞೂ.
ದೊಡ್ಡಮ್ಮ, ಇದು ಮುಟ್ಟಕ್ ಬೆಚ್ಚಗಲ್ಲ,
ಚೆನ್ನಾಗಿರಲಿ.
ಇದು ಎಣ್ಣೆಯಾ?
ಬೆಚ್ಚಿಲ್ಲ ಅದೇ.
ಹಾಂ, ಎರಡು ಎಣ್ಣೆ.
ಕುಳ್ಳಿ ಮಂಗ್ಳ ಅವಳು.
ಹ್ಞೂ,
ಹ್ಞೂ, ಇವಳು ಕುಳ್ಳಿ ಮಗಳು.
ಹ್ಞೂ ಹ್ಞೂ.
ಅದಕ್ಕೆ ನಾಲ್ಕು ತಿಂಗಳೇನೋ ಆಯಿತು.
ಹ್ಞೂ, ನಾಲ್ಕು ತಿಂಗಳು.
ಹ್ಞೂ,
ಇರಲಿ ಇರಲಿ.
ಕುಳ್ಳಿ ಇರೋದು ದೊಡ್ಡೋಳು.
ಅದು
ಮ್ಯಾಟ್ ಎಷ್ಟಾಯ್ತು ಕಾಣೇನಿಲ್ಲ ಇದು ಮ್ಯಾಟು.
ಹಾಂ, ಎರಡು ಎರಡೂವರೆ ಒಂದಕ್ಕೆ.
ಎಷ್ಟು ಎರಡೂವರೆ ಸಾವಿರ ಏನೋ ಒಂದು,
ಎರಡು ಸಾವಿರದ ಮುನ್ನೂರ ಏಳ್ನೂರು ಏನೋ, ಕರೆಕ್ಟಾಗಿ
ಎರಡೂವರೆ ಸಾವಿರ.
ಏಕ ಉದ್ದಕ್ಕೂ?
ಗೊತ್ತಿಲ್ಲ. ಹಾಂ, ಒಂದಕ್ಕೆ ಇಲ್ಲಿ ಇಲ್ಲಿ ತನಕ ಒಂದು ಒಂದು ಎರಡು ಮೂರು ನಾಲ್ಕು
ಹ್ಞೂ. ಒಂದೇ ಏನೋ ಕಾಣ್ತಾ ಇರೋದಲ್ಲಿ.
ಸೇರಿಸ್ಬೋದಲ್ಲಿ ಗ್ಯಾಪ್ ಕೊಟ್ಟಿರ್ತಾರೆ.
ಐದು. ಇಲ್ಲಿ ಜಾಯಿಂಟ್ ಅದಲ್ಲವ, ಇಲ್ಲಿ ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ ಸೇರ್ಸೋದು.
ಸರಿ ಸರಿ
ಸೇರ್ಸೋದು ಅದು ಅದೆಷ್ಟೇ. ಇದೊಂದು ಇಲ್ಲಿಂದ ಇಲ್ಲಿ ತನಕ ಒಂದಾ, ಇದು ಒಂದಕ್ಕೇನೆ ಎರಡು ಸಾವಿರದ ಮುನ್ನೂರು ರೂಪಾಯಿ.
ಸರಿ ಸರಿ. ನಲ್ಲಿನೂ ಫಿಟ್ ಮಾಡ್ತಾ ಇದ್ದಾರೆ.
ಓ,
ಬರೋದಿಲ್ವಲ್ಲಪ್ಪ ಬೇಸಿಗೆಲಿ, ಅದಕ್ಕೆ ಇಲ್ಲಿ ನಲ್ಲಿಯಿಂದ ತೆಂಗಿನ ಮರಕ್ಕೆ ನೀರು ಹಾಕೋಣ ಅಂತ.
ಅದು ಹಿಂಗೆ ತಿರ್ಗಿಸ್ಬೋದು, ಸೌದೆ ಹಾಕಿದೀವಲ್ಲ ಅಂತ.
ದೊಡ್ಡಮ್ಮ, ಯಾರ್ದು ಮನೆ?
ಹೇಳ್ರಿ. ಮ ಯಾವ ಮನೆಯಪ್ಪ?
ಮರ
ನಮ್ಮದೇ ಹಲಸಿನ ಮರ. ಬೇರೆಯವ್ರ ಮರನ ನಮ್ಮ ಜಾಗಕ್ಕೆ ಹಾಕಕ್ ಬಿಟ್ಟಾರ.
ನೋಡಿ, ಅರ್ಸಿ ಕಿತ್ಕೊಂಡ್ ಮನೆ.
ಹಾಂ, ಏನು ಗಿಡ ಹೇಳಿದು?
ಗಿಡ
ನಿಂಬೆನ್ ಗಿಡ.
ಈರುಳ್ಳಿ ಕಾಯಿ ಕೊಡ್ರು ಇದು.
ಹಲೋ, ಈರುಳ್ಳಿಕಾಯ,
ಹಾಂ, ನಿಂಬೆ ಹಣ್ಣಲ್ಲ.
ಇನ್ನೇನು?
ಹುರ್ಲಿಕಾಯಿ ಹುರ್ಲಿಕಾಯ ಇಲ್ಲೂ ಒಂದು ಅಡ್ಕೆ
ಹ್ಞೂ,
ಮಾವಿನ ಗಿಡ.
ತೋಟ
ಅಡಿಕೆ ತೋಟ ಅಲ್ಲ, ಒಂದೇ ಒಂದು ಸಿಂಗಲ್ ಅಡಿಕೆ ಮರ.
ನೋಡಿ.
ಇದು ದೊಡ್ಡಮ್ಮ, ಅದ್ರಲ್ಲಿ ನೀರ್ ಬತ್ತಿತ್ತನ
ಎಲ್ಲ ಕಿಳ್ಸಿರೋ ನೀವು
ನೀರು ಬರೋದಿಲ್ಲ.
ಅದ್ರಲ್ಲಿ.
ಉತ್ತ ಒಳಗಡೆ ಫೋನಲ್ಲಿ ನೋಡಿದಾಗ ಅದ್ರೊಳಗೆ ನೀರು ಹಿಡ್ದಾಗ ಅದು ಅಲ್ಲಿ ಐತಿ. ಅದು ಅಡ್ಕೆದಲ್ಲಿ, ಅದು ಅಡ್ಕೆ ಒಳಗಡೆ.
ದೊಡ್ಡಮ್ಮ, ಕೊಟ್ಟಿಗೆ ತೊಳೆದ್ರೆ ಇಲ್ಲಿಂದ ಪೈಪ್ ಹಾಕಿದಾರಲ್ಲ,
ಹಾಂ, ಇಲ್ಲಿಂದ ಪೈಪು ಒಳಗಡೆಯಿಂದ ಅಲ್ಲಿ ಅಟ್ಯಾಚ್ ಮಾಡಿ ಹಿಂದೆಯಿಂದ ಬಂದು ಹಿಂಗೆ ಬಂದು ಇಲ್ಲಿಂದ ತಿಪ್ಪೆಗೆ ಹೋಗುತ್ತೆ.
ಅಲ್ಲಿಗೆ ಹೋಗಿ.
ಅದು ಇಷ್ಟು ಯಾರ್ದು?
ಅವ್ರದ್ದು ಆ ಕಡೆದು ಬೇಲಿ ಹಾಕೋರಲ್ಲ, ಅದು ಪಕ್ಕದ ಮನೆಯವ್ರದ್ದು,
ಯಾರ್ದು?
ಈಗ ಹೊರ ಚೆನ್ನಾಗಿ ಕಾಣಿಸ್ತಾ ಇದೆ.
ಇವ್ರ್ದ?
ಪಕ್ಕದ ಮನೆಯವ್ರದ್ದು. ಎಷ್ಟು ದಿನ ಆಗಿದ್ರು ನಮ್ಮೂರಿಗೆ ಬಂದು ನೀವು?
ಗಿಡ ನೀವು ಹಾಕಿಲ್ಲ.
ಈರುಳ್ಳಿಕಾಯಿ. ಬನ್ನಿ ಒಳಗೆ ಹೋಗೋಣ.
ಇಲ್ಲಿ ನೆಲ್ಲಿಕಾಯಿ.
ಹ್ಞೂ,
ಅವನು ಮಂಗ್ನ ನೀವು.
ನಾವೇನು ಮಾಡ್ದೋ?
ಹ್ಮ್
ಅವ್ರ ಅಪ್ಪಂಗೆ ಅಲ್ಲಿ ಇವನು ಸಾಕೋಕೆ ಆಯ್ತಿತ್ತಿಲ್ವಂತ.
ಹ್ಮ್ ಕಳ್ಸ್ಕೊಡ್ತಾರ ನಿಮ್ಮ ಮಟ್ಟಿಗೆ ಅಂತಾರ.
ಅವನಿಗೂ ಅಭ್ಯಾಸ ಆಯ್ತನ್. ಕರಿ ಇನ್ನೊಂದ್ಸಲ ನೋಡುವ.
ಬವ್ವ ಬವ್ವ ಎಲ್ರನ್ಗೂ ಜಗಳಾಡಿ ನಿಮ್ಮ ಮನೆ ದಿನ
ಹೋಗುವ ಹೋಗೋಣ ಬೇಡವೋ?
ಹೋಗ್ನ ಬ್ಯಾಡ್ವ ಅಂತ.
ಹ್ಞೂ
ಯೋಚನೆ ಮಾಡ್ತಾ ಇದೀಯವ್ವ
ಹೋಗುವನು ನೀಲ,
ಹ್ಞೂ ಹೇಳ್ಬೇಕು ಅವನಿಗೆ.
ಹೋಗುವನು ನೀಲ.
ತೇಜು?
ನೋಡಿಲ್ಲಿ
ಮುನ್ಸ್ಕೊಂಡವನೆ.
ಕರಿ ಇನ್ನೊಂದ್ಸತ.
ತೇಜು ಇತ್ತಾಗ್ತೀರಿಕೋ ಬವ್ವ ಬವ್ವ.
ಅಲ್ಲಿ ಹೋಗಿ ಕರೀತಾರೆ. ಹೋಗವ ಹೋಗವ.
ಹೋಯ್ತನ್ ಬಾ. ಸುಬ್ಬಾಂಟಿ ಹತ್ರನೇ ಹೋಗ್ಲಿಲ್ಲ, ಹತ್ಬಿಟ್ಟ ರಾತ್ರಿ. ಎಷ್ಟು ಚಂದ ಎತ್ಕೊಂಡಿದ್ದಾನೆ ನೋಡಿ. ಮಕ್ಳಿಗೆ ಮಕ್ಳ ಕಂಡ್ರೆ ಆಸೆ. ಅವ್ವ ನಗು ನೋಡಿ ಒಂದ. ಓ ಒಂದು ಹತ್ತು ಹತ್ಬಿಡ್ತು. ಒಂದು ಮುತ್ತು ಕೊಡು. ಹ್ಞೂ, ಸಾಕು ಸಾಕು. ಓನವ್ವ, ಓ ಅಣ್ಣ. ಅವನೇ ಚೋಟ, ಇವನೊಂದು ಚೋಟ ಭೀಮ್ ಎತ್ಕೊಂಡವನೇ.
ಮನೆಯೆಲ್ಲ ಕಂಡುಬಿಟ್ರೆ ಎಷ್ಟು ಜನ ಇದ್ದರು ಅವ್ರ ತಕ ಹೋಗ್ಬೇಕು, ಹೋಯ್ತೇನೆ.
ಹ್ಮ್ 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 ಹ್ಮ್
ಹ್ಞೂ.
ಆಗಲ್ ತಕೊಂಡು ಹೋಗ್ತೀನಿ.
ಅದಕ್ಕೆ ಚೆನ್ನಾಗಿದ್ಯವ ಅಂದು ನಂಗೆ ಇನ್ನೂ ಸಾವು ಕೊಡಲಿಲ್ಲ ಅಂತ. ಅವೆಲ್ಲ ಮಾಮೂಲಿ ಸುಮ್ಮನಿರವ, ನಮ್ಮಮ್ಮನೂ ಹಿಂಗೆ ಇರೋದು ಅಂದು.
ತೇಜು ಹುಡುಕ್ತಾ ಇದೀಯ ಬ್ಯಾಗ್ ಎಲ್ಲನೂ? ಒಡ್ಕೊಂಡ ಎಳ್ಕೊ ಎಳ್ಕೊ ಈ ಕಡೆ.
ತಿನ್ಕೋ ತಿನ್ಕೋ ತಿನ್ಕೋ.
ಕೊನೆಗೂ ಹೋಗ್ಬಿಟ್ಟು ಅವ್ನು ತೇಜು ಅಳ್ತಾ ಇಲ್ಲ. ಸೇಬ್ ಕೊಟ್ಟವ್ರೆ ಅಂತಲೇನೋ
ನನ್ನ ಮಗ ಕೊಡಿಬಿಡು, ತಿನ್ಕೊಂಬಂಗ ನೀನೆ.
ನಿನ್ನ ತಿನ್ನಿಸ್ತಾವನೇನೋ.
ನೀನೇ ತಿನ್ಕೋವ.
ಅಲ್ಲಿ
ತಿನ್ನುವ ತಿನ್ನುವ
ಅಲ್ಲವೇ ತಿಂತಾನೆ.
ಬಡತ
ತಿನ್ನುವ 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 ತಿನ್ನುವ.
ಬಡತನ ಬಿಟ್ರ ತಿಂಡಿ ಹೆಂಗ್ ತಿನ್ನಲ್ ದುಡಿ.
ಹ್ಞೂ ತಿನ್ನುವ ತಿನ್ಕೋ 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 ತಿನ್ಕೋ.
ಓ ಬಾಯಿಗೆ ಜಾಸ್ತಿ
ಪುಯಿಂಕ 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 ಪುಯಿಂಕ. ಬರ್ತಡೆ ಮಾಡ್ತಾರೆ. ಓ ನಿಮ್ಮ ದೊಡ್ಡಪ್ಪ ಬರ್ಬೋದು ಪಾಪ.
ಮುಂದಿನ ತಿಂಗಳೇ ಮುಂದಿನ ತಿಂಗಳೇ ನೀವೇ ಬರಬೇಕು.
ನಿಮ್ಮ ದೊಡ್ಡಪ್ಪ, ನಿಮ್ಮ ಆಂಟಿ ಅವ್ರು ಬಂದ್ರೆ ನಾ ಬರಲ್ಲ.
ನೀನು ಬವ್ವವ ನೀನು ಬೌದ.
ಅಟ್ಟಿ ತಾವು ಯಾರು ಮಮ್ಮಿ ಇರೋರು ಹೇಳು ಮಮ್ಮಿ.
ಸುಮ್ಮನಾಗುತ್ತದೆ ಅಡಿ.
ಅಲ್ದ್ರೆ ರಮೇಶಪ್ಪ ನಾ ಉಳ್ಕೊಬಿಡ್ತೀನಿ ಅಂತಾನೆ. ಹ್ಞೂ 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 ಮೂಗ್ ನೋಡು, ಮೂಗ ಪುಟಾಣಿ ಮೂಗು. ತಿನ್ಕೊಮಗ್ನೆ, ತಿನ್ಕೋ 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 ತಿನ್ಕೋ. ಪುಯಿಂಕ ಪುಯಿಂಕ ಪುಯಿಂಕ. ನಾಲ್ಕು ದಾಪಕ್ಕೆ ಬಂದ್ಬಿಟ್ಟು ನಾ ಇದು ಎಲ್ಲಿ ಹೊಂಟದ್ ನಾವೇಮ ಅಂತ ಓಡ್ ಬಂದು ನೀರು ಕುಡಿತಾ ಇದ್ವಿ.
ಹಾ, ಇಲ್ಲ ಅಂದ್ರೆ ನಮ್ಮ ಜೊತೆ ಆಟ ಆಡ್ತಿದ್ದೋ.
ಹ್ಞೂ ಬಪ್ಪ ಇಲ್ಲಿಗ ಬಲ ಇಲ್ಲಿ.
ಒಂದು ಸ್ವಲ್ಪ ನೀರು ಜಾಸ್ತಿ ಆಗೋಯ್ತು ಅಷ್ಟೇ. ಸಖತ್ತಾಗಿತ್ತು. ಬಾಳೆ ಎಲೆಯಲ್ಲಿ ದಮ್ ಕೊಟ್ಟು ಬಿರಿಯಾನಿ ಮಾಡಿ ತಿಂದು ಚಿಕನ್ ಸಾರು ಮಾಡಿ ತಿಂದು ಹಾಗೇ ಹೋಯ್ತು. ಟೈಮು ಮೂರು ನಾಲ್ಕು ಗಂಟೆ. ನಮ್ಮ ತೇಜುಗೆ ಸ್ನಾನ ಮಾಡಿಸಿರಲಿಲ್ಲ, ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ನಮ್ಮ ಅಮ್ಮಂಗೂ ಸಾಕಾಗೋಗಿತ್ತು. ಬೆಳಗ್ಗೆ ಬೇಗ ಎದ್ದು ಜರ್ನಿ ಮಾಡಿ ಅವರು ಫುಲ್ ನಿದ್ದೆ ಮಾಡಿಬಿಟ್ಟಿದ್ದಾರೆ. ನಮ್ಮ ಹೃತಿಕ್ ಮತ್ತು ಉದಯ್ ಅವರು ನಮ್ಮ ಹಸ್ಬೆಂಡ್ ಜೊತೆ ತೋಟಕ್ಕೆ ಹೋಗಿದ್ದಾರೆ. Thank you.